ಸಂತಾನ ಭಾಗ್ಯಕ್ಕಾಗಿ ಸ್ಪರ್ಶ್ನಿಂದ ಅತ್ಯಾಧುನಿಕ ಫಲವಂತಿಕೆ ರಕ್ಷಾ ಕೇಂದ್ರ ಆರಂಭ.
All the best IVF facility, Sparsh Hospital. So ಬಲ್ಗಾಲಿಟ್ಟು ಒಳಗೆ ಬರ್ತಾ ಇದೀನಿ, ಒಳ್ಳೇದಾಗ್ಲಿ ಎಲ್ಲರಿಗೂ.
ಅತ್ಯಾಧುನಿಕ ಆರೋಗ್ಯ ಸೇವೆಗಳನ್ನು ಒದಗಿಸುವಲ್ಲಿ ಸ್ಪರ್ಶ್ ಆಸ್ಪತ್ರೆ ಮುಂಚೂಣಿಯಲ್ಲಿದೆ. ಇದೀಗ ಬೆಂಗಳೂರಿನ RR ನಗರದಲ್ಲಿರುವ SS Sparsh ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಫರ್ಟಿಲಿಟಿ ರಕ್ಷಾ ಕೇಂದ್ರವನ್ನು ಆರಂಭಿಸಿದೆ. ಆರೋಗ್ಯ ರಕ್ಷಣೆಯಲ್ಲಿ ಬದ್ಧತೆ, ಅರ್ಪಣೆ ಮತ್ತು ಅತ್ಯಾಧುನಿಕ ಸೌಲಭ್ಯಗಳ ಸಂಗಮ ಸ್ಥಾನದಂತಿರುವ ಸ್ಪರ್ಶ್ ಸಂತಾನ ಹೀನತೆಯನ್ನು ನಿವಾರಿಸಿ ಮಕ್ಕಳಿದ್ದರೆ ಸ್ವರ್ಗ ಎಂಬ ಭಾರತೀಯ ಮನೋಭಾವವನ್ನು ಸಾಕಾರಗೊಳಿಸಲು ಈ ಫಲವಂತಿಕೆ ಕೇಂದ್ರವನ್ನು ಆರಂಭಿಸಿದೆ. ಇದರಲ್ಲಿ ತಜ್ಞ ವೈದ್ಯರು, ಸಂತಾನೋತ್ಪತ್ತಿ ಪ್ರಕ್ರಿಯೆಗಳಲ್ಲಿ ಅಪೂರ್ವ ಪರಿಣತಿ ಪಡೆದಿರುವ ತಂಡ ನಿಮ್ಮ ಮಡಿಲು ತುಂಬುತ್ತದೆ.
Going from one place to the next, and so many new initiatives and so many wonderful things are happening in this unit. I compliment the entire team here to take this initiative.
ಮಗುನ ಪಡೆಯೋದೇ ಒಂದು ನಿಜವಾಗ್ಲೂ ಒಂದು ದೇವರ ಆಶೀರ್ವಾದ. ಆ ಆಶೀರ್ವಾದ ಬ್ಲೆಸ್ ಆದಮೇಲೆ ಆ ಮಗು ನಿಮ್ಮ ಥರಾನೇ ಹುಟ್ಟುತ್ತೆ, ಇಲ್ಲ ನಿಮ್ಮ ಹಸ್ಬೆಂಡ್ ಥರ ಹುಟ್ಟುತ್ತೆ, ಕಣ್ಣು ಮೂಗು ಬಾಯಿ ಎಲ್ಲ ನಿಮ್ಮ ಥರ ಅಂತ ಹೇಳಿದಾಗ such a beautiful thing. I mean, thanks to God for making something like this. We are blessed. ಇವತ್ತು ನಾನು ರಾಜರಾಜೇಶ್ವರಿ ನಗರಲ್ಲಿರುವಂಥ ಸ್ಪರ್ಶ್ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನನ್ನ ಜೊತೆ dr.sharan Patil sir ಇದ್ದಾರೆ, ಡಾಕ್ಟರ್ ಅರುಣಾ ಅವರಿದ್ದಾರೆ. ಚೇರ್ಮನ್ ಸರ್, ಅದೇ ನಾನು ಅವ್ರ ಹತ್ರ ತುಂಬ ಮಾತಾಡ್ತಾ ಇದ್ದೆ, ಅದೇ ಹೇಳ್ತಾ ಇದ್ರು ಅವರು how he started off Sparsh ಅಂತ. ಸೊ ತುಂಬ ಅದ್ಭುತವಾದ ಕತೆ ಇದೆ, ಅವ್ರು ಹೇಗೆ ಶುರು ಮಾಡಿದ್ರು ಅಂತ ಹೇಳಿ. ಸೊ ಈ ಒಂದು ಸ್ಪರ್ಶ್ ಹಾಸ್ಪಿಟಲ್ ಶುರುವಾಗಿದ್ದು ಆ್ಯಸ್ ಅನ್ ಆರ್ಥೋಪೆಡಿಕ್ ಹಾಸ್ಪಿಟಲ್, ಅದಾದಮೇಲೆ ಹೋಗ್ತಾ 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 ಮಲ್ಟಿ ಸ್ಪೆಷಾಲಿಟಿ ಆಗಿದೆ. ಈಗ ಮಲ್ಟಿ ಸ್ಪೆಷಾಲಿಟಿಯಿಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದಾರೆ, that is IVF facility. ನಾನು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಪ್ರಕಾರ ನಾನು ಅದ್ಭುತವಾದ ಗೆಸ್ಟ್ ಅಂತ ನನಗನ್ಸುತ್ತೆ. ಯಾಕಂದರೆ ಐವ್ ಜಸ್ಟ್ ಡೆಲಿವರ್ಡ್, ಅಂದರೆ ಮೂರೇ ಮೂರು ತಿಂಗಳಾಗಿದೆ ನಾನು ನನ್ನ ಮಗುಗೆ ನಾನು ಡೆಲಿವರ್ ಮಾಡಿ, ಮಗುನ ಡೆಲಿವರ್ ಮಾಡಿ. ಈ ಒಂದು ಕಾರ್ಯಕ್ರಮ ಒಂದು ತಾಯ್ತನದ ಅನುಭವ, ಒಂದು ತಾಯಿ ಆದಮೇಲೆ ಆಗುವಂಥ ನಮ್ಮ ಬಾಡಿಯಲ್ಲಿ ಆಗುವಂಥ ವಿಶೇಷ ಚೇಂಜಸ್ಗಳು ಮತ್ತು ಏನೇನು ನಾವು ಅನುಭವಿಸ್ತೀವಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಒಂದು ಫೆಸಿಲಿಟಿ ಅಂತ. ತುಂಬ ಜನರಿಗೆ ನ್ಯಾಚುರಲ್ ಆಗಿ ಆಗುತ್ತೆ, ಕೆಲವು ಜನರಿಗೆ ನ್ಯಾಚುರಲ್ ಆಗಿ ಆಗಲ್ಲ, ತುಂಬ ಕಷ್ಟಪಡ್ತಾರೆ, ಸಾಕಷ್ಟು ವರ್ಷಗಳು ಕಷ್ಟಪಡ್ತಾರೆ. And at the same time age ಅನ್ನೋದು ನಿಲ್ಲಲ್ಲ, ಏಜ್ ಅನ್ನೋದು ಹೋಗ್ತಾ ಇರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಏಜ್ ಮುಂದೆ ಹೋಗ್ತಾ ಇದೆ, ಅದೊಂದು ಟೆನ್ಷನ್ ಇರುತ್ತೆ, ನನ್ನ ಎಗ್ಸ್ ಚೆನ್ನಾಗಿರುತ್ತಾ, ನನ್ನ ಏಜ್ ಹೋಗ್ತಾ ಹೋಗ್ತಾ ನಾನು will I be able to conceive ಅನ್ನೋ ಒಂದು ಟೆನ್ಷನ್ ಇರುತ್ತೆ. ಸೊ ಈ ಒಂದು IVF ಫೆಸಿಲಿಟಿಯಲ್ಲಿ ಎಗ್ಸ್ ಕೂಡ ಫ್ರೀಸ್ ಮಾಡ್ಬೋದು ಅನ್ಸುತ್ತೆ ಅಲ್ವಾ ಡಾಕ್ಟರ್? ಎಸ್. ಸೊ ನೀವು IVF ಮಾಡಿಸ್ಲಿಕ್ಕೆ ನಿಮಗೆ ಇಂಟ್ರೆಸ್ಟ್ ಇಲ್ಲ, ನಿಮಗೆ ನ್ಯಾಚುರಲ್ ಆಗೇ ಟ್ರೈ ಮಾಡಬೇಕು ಅಂತ ಇದ್ದರೂ ಕೂಡ ನೀವೇನು ಮಾಡ್ಬೋದು, ನಿಮ್ಮ ಯಂಗ್ ಏಜಲ್ಲಿ ಬಂದು ಎಗ್ಸ್ನ ಫ್ರೀಸ್ ಮಾಡ್ಕೋಬೋದು. ನಿಮಗೆ ಯಾವಾಗ ಬೇಕು, ನೀವು ಯಾವಾಗ ನಿಮ್ಮ ಲೈಫಲ್ಲಿ ಸೆಟ್ಲ್ ಆಗಿದ್ದೀನಿ, ನಾನಿವಾಗ ಮಗು ಬಗ್ಗೆ ಯೋಚನೆ ಮಾಡಬಹುದು ಅಂತ ಯೋಚನೆ ಮಾಡೋರು ತುಂಬ ಜನ ಇರ್ತಾರೆ. ಅಂಥ ಸಮಯದಲ್ಲಿ ಕೂಡ ನೀವು ಬಂದು IVFನ ಮೂಲಕ ನೀವು ಮಕ್ಕಳು ಮಾಡ್ಕೋಬೋದು. ಸೊ ಈ ರೀತಿ ಒಂದು ಫೆಸಿಲಿಟಿ ಅನ್ನೋದನ್ನು ಸ್ಪರ್ಶ್ ಹಾಸ್ಪಿಟ್ಲಲ್ಲಿ ರಾಜರಾಜೇಶ್ವರಿ ನಗರಲ್ಲಿ ಇವತ್ತು ಉದ್ಘಾಟನೆ ಆಯಿತು. ಆ ಉದ್ಘಾಟನೆನ ನಾನು ಮಾಡಿದ್ದೀನಿ ಅನ್ನೋದು ನನಗೆ ತುಂಬ ಹೆಮ್ಮೆ ಇದೆ. ಯಾಕಂದರೆ ತಾಯ್ತನ ಅನ್ನೋದು ಒಂದು ಅದ್ಭುತವಾದ ಫೀಲಿಂಗ್. ನಾನು ಈಗಷ್ಟೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ನನ್ನ ಮಗುನ ಮುಖ ನೋಡೋದು, ಅವಳನ್ನ ನೋಡಿ ನಗೋದು, ಆ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಪ್ರತಿ ತಾಯಂದರು ಯಾರ್ಯಾರು ಈ ವಿಡಿಯೋ ಈ ಒಂದು ಈಗ ನೋಡ್ತಾ ಇದ್ದಾರೆ, ಅವರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. It's something beyond words. So ನಿಮ್ಮ ಕನಸುಗಳು, ನೀವು ತಾಯಿ ಆಗಬೇಕು ಅಂತ ಇದ್ದರೆ ಆ ಕನಸನ್ನು ಏನು ಹೇಳೋದು, ಆ ಕನಸು ನನಸು ಮಾಡೋದಕ್ಕೆ <laughs> ತುಂಬ ದಿನ ಆಯ್ತಲ್ಲ ಕಾರ್ಯಕ್ರಮಕ್ಕೆ ಹೋಗದೆ, ವರ್ಡ್ಸೇ ಬರ್ತಾ ಇಲ್ಲ. ಆ ಕನಸನ್ನ ನನಸು ಮಾಡೋದಕ್ಕೆ ಇಲ್ಲಿ ಸ್ಪರ್ಶ್ ಹಾಸ್ಪಿಟ್ಲಲ್ಲಿ ಒಂದು ಹೊಸ IVF facility open ಆಗಿದೆ. ಬನ್ನಿ, ಡಾಕ್ಟರ್ ಅರುಣಾ ಇರ್ತಾರೆ ನಿಮ್ಮ ಎಲ್ಲ ಕ್ವೆಶನ್ಸ್ಗೆ ಆನ್ಸರ್ ಮಾಡೋದಕ್ಕೆ, ನಿಮ್ಮೆಲ್ಲ ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ. ಬನ್ನಿ, ಅವ್ರನ್ನ ಭೇಟಿಯಾಗಿ ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿ. Thank you, thank you so much.
ಇವತ್ತು ಸ್ಪರ್ಶ್ ಹಾಸ್ಪಿಟಲ್ಗೆ ಭಾಳ ವಿಶೇಷ ದಿನ. ಸ್ಪೆಷಲಿ ಹರ್ಷಿಕಾ ನಮ್ಮ ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ. ನಾವು ಇದೇ ಮಾತಾಡ್ತಿದ್ವಿ, nobody more appropriate, she is the right person for this occasion ಅಂತ. ಮೆಡಿಕಲ್ ಸೈನ್ಸ್ ಭಾಳ ಮುಂದೆ ಬರೆದಿದೆ. ಏನು ಮಾಡೋಕ್ಕೆ ಸಾಧ್ಯ ಇವತ್ತು ಮೆಡಿಕಲ್ ಸೈನ್ಸಲ್ಲಿ ಅಂದರೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಈಗ 10 ವರ್ಷ ಹಿಂದೆ ಏನಿತ್ತು, ಈಗ ಭಾಳ ಚೇಂಜಸ್ ಆಗಿದೆ. ಆದರೆ ಈ ಚೇಂಜಸ್ ಕೆಲವೊಬ್ಬರು ಜನಕ್ಕೆ ಮಾತ್ರ ಸೀಮಿತವಾಗಿದೆ, ಮುಂದುವರೆದ ಕಂಟ್ರಿಗಳಿಗೆ ಮಾತ್ರ ಸೀಮಿತವಾಗಿದೆ ಅನ್ನೋದು ಒಂದು ಯಾವಾಗಲೂ ಒಂದು ಕುಗ್ಗು ಇತ್ತು ನನ್ನ ಮನಸ್ಸಲ್ಲಿ. ನಾವು ಸ್ಪರ್ಶ್ ಹಾಸ್ಪಿಟಲ್ ಶುರು ಮಾಡಿ ಈಗ 19 ವರ್ಷ ಆಯಿತು. ಈ 19 ವರ್ಷದಲ್ಲಿ ನಾವು ಎಷ್ಟೊಂದು ನಮ್ಮ ದೇಶಕ್ಕೆ ತರೋಕ್ಕಾಗಿದೆ, ಎಲ್ಲ ಸ್ಕಿಲ್ ಸೆಟ್ಸ್ ಆಗಲಿ, ಪ್ರಾಸೆಸಸ್ ಆಗಲಿ, ಸಕ್ಸಸ್ ರೇಟ್ಸ್ ಆಗಲಿ, ಏನು ತರೋಕ್ಕಾಗಿದೆ ಅದು ನೆನೆಸ್ಕೊಂಡಾಗ ಭಾಳ ಹೆಮ್ಮೆ ಆಗುತ್ತೆ. ಇದೆಲ್ಲ ಸಾರ್ಥಕ ಅನಿಸುತ್ತೆ. ಈಗ IVF success rates global standards ಏನಿದೆ ಅದು ನಾವು ಇಲ್ಲೇ ಮಾಡಿ ತೋರ್ಸೋಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ಮೆಡಿಕಲ್ ಸೈನ್ಸ್ ಅನುಕೂಲ ಎಷ್ಟು ಜನಕ್ಕಾಗುತ್ತೋ ನಮ್ಮ ಜನಕ್ಕೆ, ನಮ್ಮ ಸುತ್ತಮುತ್ತಲು ಇರೋರಿಗೆ ಕಮ್ಮಿ ಖರ್ಚಲ್ಲಿ ಹೇಗೆ ಮಾಡಿಕೊಡೋಕ್ಕಾಗತ್ತೆ, ಅವ್ರ ಮುಖದಲ್ಲಿ ಖುಷಿ ನೋಡಿದಾಗ ನಾವು ಎಷ್ಟು ಕಷ್ಟಪಡ್ತೀವೋ ಅದನ್ನೆಲ್ಲ ಒಂದು ಸಾರ್ಥಕ ಅನಿಸುತ್ತೆ. ಅದಕ್ಕೆ ಇವತ್ತು IVF launch ಮಾಡಿರೋದು RR Nagar ಸ್ಪರ್ಶಲ್ಲಿ ಒಂದು ಭಾಳ ಹೆಮ್ಮೆ ಆಗುವಂಥ ದಿನ. ಡಾಕ್ಟರ್ ಅರುಣಾ ಅವರು ಇದನ್ನು ಲೀಡರ್ಶಿಪ್ ರೋಲಲ್ಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗಿ ಬಹಳಷ್ಟು ಜನರಿಗೆ ಒಂದು ಸಂತೋಷ ಕೊಡ್ತಾರೆ ಅಂತ ಭಾವಿಸಿದ್ದೀನಿ.
Thank you.
ಅದರಲ್ಲಿ ಕಾಸ್ಟಲ್ಲಿ ಬಹಳ ಥರದ್ದು different things are there, packages ಇರ್ತದೆ, ಆ ವೇರಿಯೇಷನ್ಸ್ ಇರ್ತದೆ. ಡಾಕ್ಟರ್ ಅರುಣ್ ಅವರು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ. It will be a pretty comprehensive ಒಂದು ಪ್ಯಾಕೇಜಸ್ ಅಂತ ಮಾಡಿ ಪ್ರಿಂಟ್ ಮಾಡಿ ಕೊಟ್ಟಿರ್ತಾರೆ ಅದನ್ನು. ಹಾಗಾಗಿ ದುಡ್ಡಿಗಿನ್ನ ಜಾಸ್ತಿ ಅದು ಅನುಭವ ನಾವು ಅವರಿಗೆ ಡೆಲಿವರಿ ಮಾಡಬೇಕು ಅನ್ನೋದೇ ನಮ್ಮ ಮುಖ್ಯವಾದ ಉದ್ದೇಶ. ಸ್ವಲ್ಪ ನಾನು ಡಾಕ್ಟರ್ ಅರುಣ್ ಅವ್ರ ಹತ್ರ ಮಾತಾಡ್ತಿದ್ದೆ ಪ್ರೋಗ್ರಾಮಿನ ಮೊದಲು, ದುಡ್ಡು ಹೆಚ್ಚಾಗಲಿ ಕಮ್ಮಿ ಆಗಲಿ ಬಂದವ್ರಿಗೆ ಯಾರಿಗೂ ನಿರಾಕರಿಸಬೇಡಿ, ಎಲ್ಲರಿಗೂ ಮಾಡಿ. ಇವತ್ತಿಲ್ಲ ನಾಳೆ ಆ ದುಡ್ಡು ಮಲ್ಟಿಪ್ಲೈ ಆಗುತ್ತೆ. We should serve as many people as possible ಅನ್ನೋದೇ ನಮ್ಮ ಮುಖ್ಯವಾದ ಉದ್ದೇಶ. ಹೆಸಿಟೇಟ್ ಮಾಡಬೇಡಿ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಬನ್ನಿ. ನಾವು ನಮ್ಮ ಹತ್ರ ಒಂದು ಸ್ಪರ್ಶ್ ಫೌಂಡೇಶನ್ ಅಂತ ಇದೆ. ಫೌಂಡೇಶನಲ್ಲಿ Bengaluru is blessed with lot of good people. ಭಾಳಷ್ಟು ಜನ ಹಣವಂತರಿದ್ದಾರೆ, ಭಾಳಷ್ಟು ಜನ ಬಹಳೊಂದು ಸಾಧನೆ ಮಾಡಿದವರಿದ್ದಾರೆ. ಅಂಥವರೆಲ್ಲ ನಮ್ಮ ಫೌಂಡೇಶನ್ಗೆ ಧಾರಾಳವಾಗಿ ದುಡ್ಡು ಕೊಡ್ತಾರೆ. ಸೊ ಹಾಗಾಗಿ ನಮ್ಮ foundation is a rich foundation. ಯಾರಿಗಾದರೂ ಹಣದ ಅಭಾವ ಇದ್ದರೆ ನಮ್ಮ ಫೌಂಡೇಶನ್ ಮುಖಾಂತರವಾಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಿಮ್ಗೆ ಒಳ್ಳೇದಾದರೆ ಅದ್ರಿಗಿನ ಖುಷಿ ನಮ್ಗೆ ಯಾವುದೂ ಇಲ್ಲ. ಹಣ ಬರ್ತದೆ ಹೋಗ್ತದೆ, but that ability to deliver, ಇದು ನಾವು ದೇವ್ರ ಕೆಲಸ ಅಂತ ಭಾವಿಸಿದ್ದೀವಿ. ನಮ್ಮ ಮುಖಾಂತರವಾಗಿ ದೇವ್ರು ಮಾಡುವಂಥ ಕೆಲಸ ಇದು. ಹಾಗಾಗಿ ನಾವು ಇದೊಂದು ಭಾಳ ಹೆಮ್ಮೆಯಿಂದ ಭಾಳ ಉತ್ಸಾಹದಿಂದ ಮಾಡ್ತೀವಿ. ಹಣದ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ.
ಪ್ಯಾಕೇಜ್ ಅಂತ ಒಂದು ಮಾಡಿದ್ದೀವಿ ಆ್ಯಂಡ್ those are ಅಫೋರ್ಡಬಲ್ಗೆ ಒಂದು ಪ್ಯಾಕೇಜ್ ಅಂತ ಮಾಡಿರ್ತೀವಿ. ಎಕನಾಮಿ ಪ್ಯಾಕೇಜಲ್ಲಿ ಇಂಜೆಕ್ಷನ್ಸು ಮತ್ತು ಪ್ರೊಸೀಜರು ಎಲ್ಲನೂ ಸೇರಿಸಿ the number ಏನಾದರೂ, we should tell them the numbers. Okay, so it should be like 1 ಲಕ್ಷದ ಒಳಗೆ ಮುಗಿಸೋಣ ಅಂತ ಎಲ್ಲನೂ ಸೇರಿ. ಸೊ that would be ತುಂಬ ಲೋ ಕಾಸ್ಟ್ ಆಗುತ್ತೆ. ಯಾರು ತೀರಾ ಅಫೋರ್ಡ್ ಮಾಡೋಕ್ಕಾಗದೇ ಇರೋರು ಇರ್ತಾರೆ, ಅವರಿಗೆ ಅಂತ ಪ್ಯಾಕೇಜ್ ಕೊಡೋಣ ಅಂತ. ಆ್ಯಂಡ್ ನಾರ್ಮಲಾಗಿ ಇವಾಗ ಮುಂಚೆ ಇನ್ಶೂರೆನ್ಸ್ ಇರ್ತಿರ್ಲಿಲ್ಲ ಐವಿಎಫ್ಗೆ. ಈಗ ಕಾರ್ಪೊರೇಟ್ನಿಂದ ಇನ್ಶೂರೆನ್ಸು ಕೂಡ ಅವೈಲಬಿಲಿಟಿ ಇದೆ. ಸೊ ಹಾಗಾಗಿ ಇನ್ಶೂರೆನ್ಸ್ ಅವೈಲ್ ಮಾಡ್ಕೊಳ್ಳೋರವ್ರಿಗೆ ರೆಗ್ಯುಲರ್ ಪ್ಯಾಕೇಜ್ ಕೊಡೋಣ ಅಂತ. And coming to the center, ನಾನು ಮುಂಚೆ ಇಲ್ಲಿ ವರ್ಕ್ ಮಾಡಿದ್ದೀನಿ, ಎಲ್ಲ ಬೇರೆ ಸೆಂಟರ್ಸಲ್ಲೂ ವರ್ಕ್ ಮಾಡಿದ್ದೀನಿ. ಸರ್ ಅಂತ ಒಳ್ಳೆ ಚೇರ್ಮನ್ ನಮಗೆಲ್ಲೂ ಸಿಗೋದಿಲ್ಲ, because he's okay to give. ಯಾರು ಬರ್ತಾರೋ ಅವರಿಗೆ ವಾಪಸ್ ಕಳ್ಸೋದು ಬೇಡ ಅಂತ. ಯಾರಿಗೆ ಅವೈಲ್ ಬೇಕೇ ಬೇಕು ಐವಿಎಫ್ ಅಂತ ಅಂದವ್ರಿಗೆ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಪ್ಯಾಕೇಜಲ್ಲೇ ಮಾಡ್ಕೊಡೋಣ ಅಂತಿದ್ದೀವಿ. ಆ್ಯಂಡ್ ಸಕ್ಸಸ್ ರೇಟಿಗೆ ಬಂದರೆ we are very good. ಹತ್ತತ್ರ 60 ಟು 70% ತನಕ ಸಕ್ಸಸ್ ಕೊಟ್ಟಿದ್ದೀವಿ. ಕೆಲವು ಸತಿ ಈವನ್ 100% ಹೋಗಿದೆ ಮಂತ್ಸ್ ಪ್ರತಿ ಒಂದು ಫ್ಯೂ ಮಂತ್ಸ್ಗಳಲ್ಲಿ. So we are very happy with the lab and the embryologist here. So hopefully we should give good hopes in future. ಎಲ್ಲ dreams should come true. Thank you so much.